Hi friends, ನಾನು Mamata. Welcome to my channel Mamatha Mysore. ಇವತ್ತಿನ ವಿಷಯ ಏನು ಅಂತ ಹೇಳಿದ್ರೆ, ನಾವು ಕೂದಲಿಗೆ, ಹೇರ್ಗೆ ಯಾವ ರೀತಿಯ ಆಯಿಲ್ನ ಬಳಸಬೇಕು ಅನ್ನೋದನ್ನು ಹೇಳ್ತೀನಿ. ನಾನು ಯಾವ ಹೇರ್ ಆಯಿಲ್ನ ಬಳಸ್ತೀನಿ ಅನ್ನೋದನ್ನು ಇಲ್ಲಿ ತೋರಿಸ್ತೀನಿ. ಅಂದರೆ ಈಗ ಫ್ರೆಂಡ್ಸ್ ಏನಂದರೆ, ಕೆಮಿಕಲ್ ಯುಕ್ತವಾದಂತಹ ಎಣ್ಣೆಯನ್ನು ಬಳಸೋದ್ರಿಂದ ನಮ್ಮ ಕೂದಲಿಗೆ ಹಾನಿ ಆಗುತ್ತೆ. ಆದ್ದರಿಂದ ನ್ಯಾಚುರಲ್ ಆಗಿರೋ ಅಂಥ ಈ ಹೇರ್ ಆಯಿಲ್ನ ಯಾವ ರೀತಿ ನಾವು ಬಳಸ್ಬೋದು ಅನ್ನೋದನ್ನು, ಯಾವ ಒಂದು ayurvedic ಆಗಿರುವಂತಹ ಬೇರುಗಳಿರತ್ತಲ್ಲ ಅಂತಹ ಬೇರುಗಳನ್ನು ಉಪಯೋಗಿಸಿ ಕೂದಲು ಉದುರುವುದನ್ನು ನಾವು ತಡೆಗಟ್ಬೋದು ಮತ್ತು ಡ್ಯಾಂಡ್ರಫ್ ಇರೋದನ್ನು ತಡೀಬೋದು. ಮತ್ತು ತಲೆಗೆ ಹೆಚ್ಚಿನ ರೀತಿಯಲ್ಲಿ ಹೀಟ್ ಆದಾಗ ಕಣ್ಣು ಕೆಂಪಗಾಗತ್ತೆ ಮತ್ತು ಬೇರೆ ಬೇರೆ ರೀತಿ ಬೇರೆ ರೀತಿಯ ಸಮಸ್ಯೆಗಳು ಸಹ ಉಂಟಾಗುತ್ತೆ. ಆದ್ದರಿಂದ ಫ್ರೆಂಡ್ಸ್, ಈಗ ನೋಡಿ ನಾನು ಇದು ತೋರಿಸ್ತಾ ಇದ್ದೀನಿ. ಇದು ಕೇರಳದಲ್ಲಿ ಸಿಗುವಂತಹ ಒಂದು ayurvedic ಆದಂತಹ ಆ ಬೇರು ಅಂತಲೇ ಹೇಳ್ಬೋದು. ಎಲ್ಲ ಕಡೆಯೂ ಸಿಗುತ್ತೆ, ನೀವು ಟ್ರೈ ಮಾಡಿ. ನಾವು ಕೇರಳಕ್ಕೆ ಹೋದಾಗ ಇದನ್ನು ತಗೊಂಬಂದಿದ್ವಿ. ಈ ಹಾ ಈ ಬೇರುಗಳನ್ನ ಉಪಯೋಗಿಸ್ಕೊಂಡು ನಾನು ಹೇರ್ ಆಯಿಲ್ನ ಬಳಸ್ತೀನಿ. ಇದು ಏನಂತ ಹೇಳಿದ್ರೆ ಫ್ರೆಂಡ್ಸ್, ಇದು ನಾವು ಒನ್ ಇಯರ್ ತನಕನೂ ಸಹ ಬಳಸ್ಕೊಳ್ಬೋದು. ಅಂದರೆ ಒನ್ ಇಯರ್ ಆದಮೇಲೂ ಸಹ ಆ ಈ ಬೇರಿಗೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಯಾವ ಯಾವ ಆಯಿಲ್ನ ನಾವು ಇದಕ್ಕೆ ಮಿಕ್ಸ್ ಮಾಡಬೇಕು ಅಂದರೆ, ಕೋಕೋನಟ್ ಆಯಿಲು, ಆಮೇಲೆ ಇನ್ನೊಂದು ಕ್ಯಾಸ್ಟ್ರ್ ಆಯಿಲು, ಆಮೇಲೆ ಇದು ಏನಂತ ಹೇಳಿದ್ರೆ ayurvedic ಅಂಗಡಿಗಳಲ್ಲೆಲ್ಲ ಸಿಗತ್ತೆ. ಅಂದರೆ ಇದೂ ಸಹ ಮಸ್ಟರ್ಡ್ ಆಯಿಲ್. ಮಸ್ಟರ್ಡ್ ಆಯಿಲ್ ಅಂದರೆ ಈಗ ಸಾಸಿವೆ ಎಣ್ಣೆ ಅಂತ ಹೇಳ್ತೀವಿ. ಮತ್ತು ಈ ಎಳ್ಳೆಣ್ಣೆ ಇದನ್ನೆಲ್ಲ ಬಳಸ್ಬೋದು, ಇದಕ್ಕೆಲ್ಲ ಮಿಕ್ಸ್ ಮಾಡ್ಬೋದು. ಇದರಲ್ಲಿ ಕೇರಳದ ayurvedic ಬೇರಿನಲ್ಲಿ ಯಾವ ಯಾವ ಇದನ್ನು ಬಳಸಿರ್ತಾರೆ ಅಂತ ಹೇಳಿದ್ರೆ, ತಾವರೆ ಹೂವು ಅನ್ನೋದನ್ನು ಬಳಸಿರ್ತಾರೆ, ಮೆಂತ್ಯ ಹಾಕಿರ್ತಾರೆ, ಮತ್ತು ತಿಮರೆ, ತುಳಸಿ ಹಾಕಿರ್ತಾರೆ, ಆಮೇಲೆ ಚಿಮಣಿ ಬೀಜ, ಲಾವಂಚಿ ಬೇರು, ಕಾಡು ನೆಲ್ಲಿ, ಎಂಡಮೋರಿ, ಬಲಮೋರಿ, ಮತ್ತು ದೇವದಾರು, ಗಂಧೆ, ಪದಿಮುಗಂ ಮತ್ತು ನೀಲಗಿರಿ ಕಾಯಿ ಕಾಯಿ ಅಂತಲೇ ಇದನ್ನೆಲ್ಲ ಬಳಸಿರ್ತಾರೆ. ಇದು ಏನಂತ ಹೇಳಿದ್ರೆ, ನಾವು ಈ ಕೊಬ್ಬರಿ ಎಣ್ಣೆನ ಕಾಯಿಸ್ಕೋಬೇಕು ಸ್ವಲ್ಪ. ಒಂದು ಇದಕ್ಕೆ ಆಗೋಷ್ಟು ಬೇಕಾದರೆ ಇದಕ್ಕೆ ನಾವು ಬೇಕಾದರೆ ಕಾಯಿಸ್ಬಿಟ್ಟು ಅದು ಸ್ವಲ್ಪ ತಣ್ಣಗಾದ ಮೇಲೆ ಈ ಬಾಟಲ್ಗೆ ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಕೊಬ್ಬರಿ ಎಣ್ಣೆ ಜೊತೆಗೆ ಇದು ಮಸ್ಟರ್ಡ್ ಆಯಿಲು ಮತ್ತು ಕ್ಯಾಸ್ಟ್ರ್ ಆಯಿಲ್, ಈ ಮೂರನ್ನು ಸಹ ಏನು ಮಾಡಬೇಕು ಅಂತ ಹೇಳಿದ್ರೆ, ಅಂದರೆ ಈ ಕೊಬ್ಬರಿ ಎಣ್ಣೆ ಜಾಸ್ತಿ ಹಾಕ್ಕೊಳ್ಳಿ. ಇದಕ್ಕೆ ಬೇಕಾದರೆ ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ಎಷ್ಟು ಇದು ಬೇರಿರುತ್ತೋ ಅದನ್ನು ನೋಡಿಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇದನ್ನೆಲ್ಲ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಫಸ್ಟು ನಾವು ಈ ಕೊಬ್ಬರಿ ಎಣ್ಣೆನ ಕಾಯಿಸ್ಕೋಬೇಕು. ಅದಕ್ಕೆ ನಾವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಒಂದು ಕ್ಯಾಸ್ಟ್ರ್ ಆಯಿಲ್ನ ಹಾಕ್ಕೊಂಡು ಆ ನಂತರ ಈ ಮಸ್ಟರ್ಡ್ ಆಯಿಲ್ ಇದನ್ನು ಸಹ ಹಾಕ್ಕೊಳ್ಬೇಕು. ನೀವು ಬೇಕಾದ್ರೆ ಅದಕ್ಕೆ ಯಾವುದು ಅಂತ ಹೇಳಿದ್ರೆ ಈ ದಾಸವಾಳದ ಎಲೆ ಆಗಿರ್ಬೋದು, ಆಮೇಲೆ ಕರ್ಬೇವಿನ ಸೊಪ್ಪಾಗಿರ್ಬೋದು, ಇದನ್ನು ಸಹ ಬಳಸ್ಕೊಳ್ಳಿ. ಬಟ್ ಈ ಕೇರಳದ ayurvedic ಈ ಬೇರಿನಲ್ಲೇ ಎಲ್ಲ ರೀತಿಯ ಒಂದು ಬೇರುಗಳು ಸಹ ಮತ್ತು ಎಲ್ಲನೂ ಹಾಕಿರ್ತಾರೆ, ಮೆಂತ್ಯನೂ ಹಾಕಿರ್ತಾರೆ. ಮೆಂತ್ಯನೂ ನೀವು ಉಪಯೋಗಿಸ್ಕೊಳ್ಬೋದು. ಇದು ತಿಮಿರೆ, ಮೆಂತ್ಯ ಮತ್ತು ಇನ್ನೊಂದು ಬೇರೆ ಬೇರೆ ರೀತಿಯ ayurvedic ಆಗಿರೋಂಥ ಇದನ್ನು ಈ ಎಣ್ಣೆಯನ್ನು ಬಳಸೋದ್ರಿಂದ, ಈ ರೀತಿ ನಾವು ಎಣ್ಣೆಯನ್ನು ಹಾಕಿ ಬಳಸೋದ್ರಿಂದ ನಮಗೇನು ಉಪಯೋಗ ಆಗುತ್ತೆ ಅಂದರೆ, ಕಣ್ಣು ಕೆಂಪಗಾಗೋದಿಲ್ಲ, ಮತ್ತು ತಲೆ ತಂಪಾಗಿರತ್ತೆ, ಮತ್ತು ತಲೆಗೆ ಒಟ್ಟು ಬರೋದಿಲ್ಲ. ಅಂದರೆ ತುಂಬ ಜನಕ್ಕೆ ಆಯಿಲ್ ಹಾಕಲ್ಲ, ಆಗ ಏನಾಗುತ್ತೆ ಅಂತ ಹೇಳಿದ್ರೆ ಕೂದಲೆಲ್ಲ ಫುಲ್ಲು ಅವ್ರಿಗೆ ಒಂದು ರೀತಿಯಲ್ಲಿ ಡ್ಯಾಂಡ್ರಫ್ ಆಗೋಗಿರತ್ತೆ. ಸೊ ಆದ್ದರಿಂದ ತಲೆಗೆ ನಾವು ಯಾವುದೇ ಒಂದು ಆಯಿಲ್ನ ಬಳಸಬೇಕಾದ್ರೆ ಈ ರೀತಿ ನೈಸರ್ಗಿಕವಾಗಿ ಸಿಗುವಂತಹ ಕೆಲವು ayurvedic ದ ಒಂದು ಅಂದರೆ ನಿಸರ್ಗದಿಂದ ಪ್ರಕೃತಿಯಿಂದ ದೊರಕುವಂತಹ ಕೆಲವು ವಸ್ತುಗಳನ್ನ ಬಳಸ್ಕೊಂಡು ನಾವು ಅದನ್ನು ತಯಾರಿಸ್ಕೊಂಡ್ರೆ ಅದರಲ್ಲಿ ಯಾವುದೇ ಕೆಮಿಕಲ್ ಯುಕ್ತವಾದಂಥ ವಸ್ತುಗಳಿರೋದಿಲ್ಲ. ಆದ್ದರಿಂದ ನಾವು ಯಾವಾಗ್ಲೂ ಸಹ ನೈಸರ್ಗಿಕವಾಗಿರೋ ಇದು ಹೋಮ್ ಮೇಡ್ ಇದರಲ್ಲಿ ಬಳಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಇರುತ್ತೆ. ಈಗ ಏನಂತ ಹೇಳಿದ್ರೆ, ಈಗ ನೀವು ಹೊರಗಡೆ ಅಂಗಡಿಗಳಲ್ಲಿ ಸಾವಿರಾರು ರೂಪಾಯಿನ ಕೊಟ್ಟು ಯಾವುದೋ ಕೆಮಿಕಲ್ ಯುಕ್ತವಾದಂತಹ ಒಂದು ಆಯಿಲ್ಗಳನ್ನೆಲ್ಲ ಬಳಸ್ಕೊಳ್ತೀರ. ಆಗ ಏನಾಗುತ್ತೆ ಅಂದರೆ ದುಡ್ಡು ವೇಸ್ಟ್ ಆಗುತ್ತೆ, ಸಮಯನೂ ವೇಸ್ಟ್ ಆಗುತ್ತೆ, ಕೂದಲೆಲ್ಲ ಉದುರು ಹೋಗುತ್ತೆ. ಮತ್ತು ಆದ್ದರಿಂದ ಮತ್ತು ತಲೆಗೆ ಯಾವಾಗಲೂ ತಂಪಾಗಿರಬೇಕು ಅಂತ ಹೇಳಿದ್ರೆ ಈ ರೀತಿ ನಾವು ಆಯಿಲ್ಗಳೆಲ್ಲ ಮಿಕ್ಸ್ ಮಾಡಿ ನಾವು ಸ್ವತಃ ಒಂದು ಎಣ್ಣೆಯನ್ನು ತಯಾರಿಸ್ಕೊಂಡು ನಾವು ಸ್ನಾನಕ್ಕೆ ಮೊದಲು, ಅಂದರೆ ಸ್ನಾನ ಮಾಡೋದಕ್ಕಿಂತ ಮೊದಲು ತಲೆಗೆ ಹೆಡ್ ಬಾತ್ ಮಾಡ್ತೀವಲ್ಲ, ಆಗ ಒಂದು ಟೂ ಹವರ್ಸು ಆಯಿಲ್ ಹಾಕ್ಕೊಂಡು ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಆಗ ಮಸಾಜ್ ಮಾಡಿದಾಗ ಏನಾಗುತ್ತೆ ಅಂದರೆ ಜೋರಾಗಿ ಅದನ್ನು ಇದು ಮಾಡಬಾರ್ದು, ತುಂಬ ಆ ಒಂದು ಸ್ಮೂತಾಗಿ ಆ ಬುಡ ಸ್ಕ್ಲ್ಯಾಪ್ ಇರುತ್ತಲ್ಲ, ಆ ಸ್ಕ್ಲ್ಯಾಪ್ಗೆ ನಿಧಾನವಾಗಿ ಮಸಾಜ್ ಮಾಡ್ತಾ ಇರಬೇಕು. ಮಸಾಜ್ ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಒಂದು ರೀತಿಯಲ್ಲಿ ಕಣ್ಣು ಕೆಂಪಗಾಗೋದಿಲ್ಲ, ಕೂದಲು ಉದುರೋದು ಕಡಿಮೆ ಆಗ ಕಡಿಮೆ ಆಗುತ್ತೆ. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಕೆಲವು ಈ ನೈಸರ್ಗಿಕವಾದಂಥ ಹೇರ್ ಡೈ ಎಲ್ಲ ಮಾಡ್ತಾರೆ. ಮಾಡಿದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಎಲ್ಲ ಒಂದು ಒಂದು ಸಾರಿ ನಾವು ಹೇರ್ ಡ್ರೈ ಮಾಡಿದ್ರೆ ಅಂತ ಹೇಳಿದ್ರೆ ಅದು ಎಲ್ಲ ಕೂದಲೂ ಸಹ ಕಪ್ಪಾಗಿ ಮಾಡುತ್ತೆ. ಆದ್ದರಿಂದ ನಾವು ಮೆಹಂದಿ, ನಾನು ಈ ಮೆಹಂದಿ ಯಾವ ರೀತಿ ಹಚ್ಕೋಬೇಕು ಅನ್ನೋದನ್ನು ಒಂದು ವೀಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ನೋಡಿ. ಆ ಹೇರ್ ಪ್ಯಾಕ್ನ ಹಾಕ್ಕೊಂಡು ಆ ನಂತರವಾಗಿ ಇದನ್ನು ಸ್ನಾನಕ್ಕೆ ಮೊದಲು ಈ ರೀತಿಯ ಎಣ್ಣೆಯನ್ನು ಹಚ್ಕೊಂಡು ಆಮೇಲೆ ಸ್ನಾನನ ಮಾಡೋದ್ರಿಂದಾಗಿ ನಮ್ಮ ಕೂದಲು ಉದುರುವುದು ಕಡಿಮೆ ಆಗುತ್ತೆ. ಈಗ ನೋಡ್ತಾ ಇರ್ಬೋದು ನೋಡಿ, ಇದಕ್ಕೆ ನಾನು ಕ್ಯಾಸ್ಟ್ರ್ ಆಯಿಲು ಮತ್ತು ಇನ್ನೊಂದು ಸಾಸಿವೆ ಎಣ್ಣೆ ಆಗಿರ್ಬೋದು, ಮತ್ತು ಇನ್ನೊಂದು ಕೊಬ್ಬರಿ ಎಣ್ಣೆ. ಕೊಬ್ಬರಿ ಕೊಬ್ಬರಿ ಎಣ್ಣೆನ ಹೆಚ್ಚಿನ ಪ್ರಮಾಣದಲ್ಲಿ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಅದನ್ನು ಕಾಯಿಸ್ಕೋಬೇಕು. ಕಾಯಿಸ್ಕೊಂಡು ಇಟ್ಕೊಂಡು ಆ ನಂತರವಾಗಿ ಅದು ಬಿಸಿ ಆರಿದ ನಂತರ ಈ ಬೇರು ಇರುತ್ತಲ್ಲ, ಈ ಇದಕ್ಕೆ ನೀವು ಹಾಕ್ಬಿಟ್ಟು ಆ ನಂತರ ನಿಮಗೆ ಯಾವ ರೀತಿ ಅದನ್ನು ಬಳಸ್ಕೊಂಡ್ರೆ ಏನಾಗುತ್ತೆ ಅಂದರೆ ನೈಸರ್ಗಿಕವಾಗಿ ಪ್ರಕೃತಿಯಿಂದ ದೊರಕಿದಂತಹ ಆಯಿಲ್ನ ಬಳಸ್ದಂಗೂ ಆಗುತ್ತೆ, ಮತ್ತು ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಆಗೋದಿಲ್ಲ. ಅಂದರೆ ಬೇರೆ ಬೇರೆ ಎಣ್ಣೆಗಳನ್ನು ಹಚ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಕೆಲವು ಅಡ್ವರ್ಟೈಸ್ಮೆಂಟ್ಸಲ್ಲೆಲ್ಲ ನೋಡ್ಬೋದು, ಆ ಕೆಲವರೆಲ್ಲ ತಪ್ಪಾದಂಥ ಸಲಹೆಗಳನ್ನೆಲ್ಲ ಒಂದು ಇದನ್ನು ಮಾಹಿತಿಗಳನ್ನೆಲ್ಲ ಕೊಟ್ಬಿಡ್ತಾರೆ. ಅಂದರೆ ಇದನ್ನು ಬಳಸಿದ್ರೆ ಹಾಗೆ ಟೂ ಡೇಸ್ಗೆ ಇದಾಗ್ಬಿಡತ್ತೆ, ಒಂದು ವೀಕಿಗೆ ಹೇರ್ ಗ್ರೋತ್, ಅದೆಲ್ಲ ಸುಳ್ಳು. ಆ ಥರ ಎಲ್ಲ ಆಗೋದಿಲ್ಲ. ನಾವು ತಿನ್ನುವಂಥ ಆಹಾರ ಯಾವ ರೀತಿ ಇರುತ್ತೆ ಅಂದರೆ ತುಂಬ ಪೌಷ್ಟಿಕವಾದಂಥ ಆಹಾರ ಆಗಿರಬೇಕು, ಹೆಚ್ಚಿನ ರೀತಿಯಲ್ಲಿ ನೀರನ್ನು ಕುಡಿಬೇಕು, ಪ್ರಕೃತಿಯಿಂದ ದೊರಕುವಂಥ ಈ ರೀತಿಯ ಮೂಲಿಕೆಗಳನ್ನು ಬಳಸ್ಕೊಂಡು ನಾವು ಯಾವ ರೀತಿಯಲ್ಲಿ ನಾವು ಇದನ್ನು ಕೂದಲಿಗೆ ಹಚ್ತೀವೋ ಅದರ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಕೂದಲು ಉದುರುವುದು ಸಹ. ಆದರೆ ಕೂದಲು ಸಾಮಾನ್ಯವಾಗಿ ಪ್ರತಿಯೊಬ್ಬರಿಗೂ ಡೈಲಿ ಉದುರುತ್ತೆ. ಆದ್ರೂ ಸಹ ಹೆಚ್ಚಿನ ಪ್ರಮಾಣದಲ್ಲಿ ಉದುರೋದು ಯಾವಾಗ ಅಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಉಷ್ಣತೆ ಹೆಚ್ಚಾಗುತ್ತೆ. ಉಷ್ಣತೆ ಹೆಚ್ಚಾದಾಗ ನಾವು ಏನಾಗುತ್ತೆ ಅಂದರೆ ನೆತ್ತಿಯಲ್ಲಿ ನಾವು ಯಾವಾಗಲೂ ಸಹ ತಲೆ ತಂಪಾಗಿರೋ ರೀತಿಯಲ್ಲಿ ಇಟ್ಕೊಂಡಿರಬೇಕು, ಆಗ ಕೂದಲು ಉದುರೋದಿಲ್ಲ. ಅದ್ರ ಬಿಟ್ಟು ನಾವು ತುಂಬ ಸ್ಪೈಸಿಯಾಗಿರೋಂಥ ಆಹಾರನ ತಿನ್ನೋದು ಅಥವಾ ಅದೆಲ್ಲ ತಿಂದಾಗ, ಈಗ ನಾವು ನಾನ್ ವೆಜ್ಜು ಯೂಸ್ ಮಾಡಬೇಕು, ಇಲ್ಲ ಅಂತಲ್ಲ, ಅದರ ಜೊತೆಗೆ ನಾವು ಹಣ್ಣು ಮತ್ತು ತರಕಾರಿಗಳನ್ನ ಇದನ್ನು ಸಹ ಹೆಚ್ಚಿನ ರೀತಿಯಲ್ಲಿ ಬಳಸ್ತಾ ಹೋಗಬೇಕು. ಈಗ ನೋಡಿ, ಆಗಿನ ಕಾಲದಲ್ಲಿ ಈಗ ಸನಾತನ ಧರ್ಮದಲ್ಲೇ ನೋಡಿರ್ಬೋದು, ಸಾಧು ಮುನಿಗಳದೆಲ್ಲ ಹೇರ್ ಎಷ್ಟು ಚೆನ್ನಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಅವರು ಪ್ರಕೃತಿಯಿಂದ ದೊರಕುವಂತಹ ಈ ರೀತಿಯ ಎಣ್ಣೆಗಳನ್ನೇ ಅವರು ಬಳಸೋದು. ಆಮೇಲೆ ಯಾವಾಗಲೇ ಆಗಲಿ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ, ಅದರಲ್ಲೂ ನಮ್ಮ ದೇಶದಲ್ಲಿರುವಂಥ ನೈಸರ್ಗಿಕ ಸಂಪತ್ತು ಬೇರೆ ಯಾವ ದೇಶ ಯಾವ ಕಂಟ್ರಿನಲ್ಲೂ ಇಲ್ಲ. ಅಂತಹ ಒಳ್ಳೆ ಒಳ್ಳೆಯ ಒಂದು ಇದು ನಮ್ಮ ಪ್ರಕೃತಿಯಲ್ಲಿ ದೊರಕುತ್ತೆ. ಅದನ್ನು ಯಾವ ರೀತಿ ನಾವಿಲ್ಲಿ ಬಳಸ್ತೀವಿ ಅನ್ನೋದು ಮುಖ್ಯ. ಆದ್ದರಿಂದ ಸ್ನೇಹಿತರೆ, ಏನಂದರೆ ಕೇರಳದ ayurvedic ಬ ಈ ಬೇರನ್ನು ಬಳಸಿ ಇದರಲ್ಲಿ ಹಲವಾರು ರೀತಿಯ ayurvedic ಆದಂತಹ ಮೂಲಿಕೆಗಳು ಇರುತ್ತೆ. ಇದನ್ನು ನೀವು ಇದಕ್ಕೆ ಕೊಬ್ಬರಿ ಎಣ್ಣೆ, ಇದು ನಾನು ಹೇಳಿದ್ನಲ್ಲ, ಎಲ್ಲ ಎಣ್ಣೆಗಳನ್ನು ಕಾಯಿಸ್ಬಿಟ್ಟು ಆರಿಸಿ ಇದನ್ನು ಹಾಕ್ಕೊಂಡ್ರೆ ಒನ್ ಇಯರ್ ತನಕನೂ ಸಹ ಯೂಸ್ ಮಾಡ್ಬೋದು. ಆ ಎಣ್ಣೆ ಖಾಲಿ ಆದರೆ ಪುನಃ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಈ ಎಣ್ಣೆ ಎಲ್ಲ ಕಾಯಿಸ್ಕೊಂಡು ಅದನ್ನು ಸ್ವಲ್ಪ ಬಾಯ್ಲ್ ಇದೆಲ್ಲ ಮಾಡಿಕೊಂಡು ಅದಕ್ಕೆ ನಿಮಗೆ ಬೇಕಾದಂತಹ ಯಾವುದು ಮೆಂತ್ಯ ಆಗಿರ್ಬೋದು, ಕರ್ಬೇವಿನ ಸೊಪ್ಪು ಆಗಿರ್ಬೋದು, ಅದನ್ನೆಲ್ಲ ಮಿಕ್ಸ್ ಮಾಡಿಬಿಟ್ಟು ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ, ನತ್ತಿನೂ ಚೆನ್ನಾಗಿ ತಂಪಾಗಿರುತ್ತೆ, ನಮ್ಮ ಹೇರೂ ಉದುರೋದಿಲ್ಲ.
ಮತ್ತು ಪ್ರಕೃತಿಯಿಂದ ದೊರಕುವಂಥ ಈ ವಸ್ತುಗಳನ್ನ ನಾನು ಬಳಸೋದು ಈ ರೀತಿಯ ಒಂದು ಬೇರುಗಳನ್ನೇ ಉಪಯೋಗಿಸ್ಕೊಂಡು ಸ್ನಾನಕ್ಕೆ ಮೊದಲು ಟೂ ಅವರ್ಸ್ ಮೊದಲು ಈ ಒಂದು ಆಯಿಲ್ನ ಮಾಡ್ಕೊಳ್ತೀನಿ, ಮಾಡಿಟ್ಟಿರ್ತೀನಿ. ಕೆಲವು ಸಾರಿ ಏನಾಗುತ್ತೆ, ಸ್ವಲ್ಪ ನನಗೆ ಎಷ್ಟೆಷ್ಟು ಬೇಕೋ ಅಷ್ಟನ್ನೇ ಮಾಡಿಬಿಟ್ಟು ಒಂದು ವೀಕ್ ಮೊದಲೇ ಮಾಡಿ ಇಟ್ಕೊಂಡಿರ್ತೀನಿ. ಅದನ್ನು ಬಳಸ್ಕೊಂಡು ಬೇಕಾದ್ರೆ ನೀವು ಏ ಯಾವ ರೀತಿ ಬಳಸ್ಕೋತೀರ ಬೇಕಾದ್ರೆ ಆ ಥರ ಬಳಸ್ಕೊಳ್ಬೋದು. ಆದ್ದರಿಂದ ಫ್ರೆಂಡ್ಸ್, ಏನಂತ ನಾನು ಹೇ ನಿಮಗೆ ಒಂದು ಸಲಹೆ ಏನಂತ ಕೊಡ್ತೀನಿ ಅಂತ ಹೇಳಿದ್ರೆ, ಅಡ್ವರ್ಟೈಸ್ಮೆಂಟ್ಸ್ನಲ್ಲಿ ಏನೇನೋ ತೋರಿಸ್ತಾರೆ, ಅಂತಹ ವಸ್ತುಗಳನ್ನು ಬಳಸೋದಕ್ಕಿಂತ ನಾವು ಈ ರೀತಿಯಲ್ಲಿ ಪ್ರಕೃತಿಯಿಂದ ದೊರಕುವಂಥ ವಸ್ತುಗಳನ್ನ ಬಳಸ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ ಆರೋಗ್ಯಕರವಾದಂಥ ಕೂದಲನ್ನ ಪಡ್ಕೊಳ್ಬೋದು. ಮತ್ತು ಡ್ಯಾಂಡ್ರಫ್ ಇರುತ್ತೆ, ಅದಕ್ಕೆ ನೀವು ಮೆಂತ್ಯನ ಬಳಸಿದ್ರೂ ಸಾಕು. ಕೆಲವು ರೀತಿಯಲ್ಲಿ ಆ ಶಾಂಪು ಬಳಸಿ ಈ ಶಾಂಪು ಬಳಸಿ, ಶಾಂಪನ್ನ ನಾವು ಬಳಸ್ತೀವಿ ಇಲ್ಲ ಅಂತಲ್ಲ, ಆ ಶಾಂಪನ್ನ ಬಳಸೋ ವಿಧಾನವೂ ಸಹ ಮುಖ್ಯವಾಗಿರುತ್ತೆ. ಡೈರೆಕ್ಟಾಗಿ ಶಾಂಪನ್ನ ಹಾಕಬಾರ್ದು, ಅದಕ್ಕೆ ಸ್ವಲ್ಪ ನೀರು ಹಾಕಿ ಆಮೇಲೆ ಅದಕ್ಕೆ ಮಸಾಜ್ ಮಾಡಿ ಕೂದಲಿಗೆ ಆ ರೀತಿ ಸ್ಮೂತಾಗಿ ಹ್ಯಾಂಡಲ್ ಮಾಡಬೇಕು ಕೂದಲ ಹತ್ರ. ಆಗ ನಮಗೆ ಕೂದಲು ತುಂಬ ಚೆನ್ನಾಗಿರುತ್ತೆ. ನಾನು ನನ್ನ ಕೂದಲಿಗೆ ಬಳಸುವುದು ಈ ರೀತಿ ಕೇರಳದ ಬೇರೆ ಬೇರಿನ ಒಂದು ಗಿಡಮೂಲಿಕೆಗಳಿಂದ ದೊರಕುವಂತಹ ಇದನ್ನು ಬಳಸಿ ನಾನು ಈ ರೀತಿಯ ಆಯಿಲ್ನ ಬಳಸ್ತೀನಿ. ನೀವು ಸಹ ಇದೇ ರೀತಿಯ ಆಯಿಲ್ನ ಬಳಸಿ ನೋಡಿ, ಆಮೇಲೆ ರಿಸಲ್ಟ್ ನೀವೇ ಹೇಳ್ತೀರ ತುಂಬ ಚೆನ್ನಾಗಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ. Thank you very much.
ಇಲ್ಲಿ ನೋಡ್ತಾ ಇರ್ಬೋದು ನೀವು ಈ ಕೇರಳದ ayurvedic ಬೇರು ಮತ್ತು ಕೋಕೋನಟ್ ಆಯಿಲು, ಮಸ್ಟರ್ಡ್ ಆಯಿಲು ಮತ್ತು ಕ್ಯಾಸ್ಟ್ರ್ ಆಯಿಲು ಇದೆಲ್ಲ ಇದೆ. ಮತ್ತು ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಬೇರುಗಳು ಯಾವ್ಯಾವ ರೀತಿಯ ಬೇರುಗಳಿದೆ ಅಂತಲೂ ತೋರಿಸಿದ್ದೀನಿ. ತಾದರಿ ಹೂವು, ಮೆಂತೆ, ತಿಮರೆ, ತುಳಸಿ, ಚಿಮಣಿ ಬೀಜ ಮತ್ತು ಲಾವಂಚಿ, ಕಾಡು ನೆಲ್ಲಿ, ಎಂಡಮೋರಿ, ಬಲಮೋರಿ ಮತ್ತು ದೇವದಾರ ಗಂಧೆ, ಪದಿಮೊಗ್ಗಂ, ನೀಲಗಿರಿ ಕಾಯಿ ಅನ್ನೋದನ್ನೆಲ್ಲ ಇದರಲ್ಲಿ ಬಳಸಿದೆ. ಇದನ್ನು ಬಳಸಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ ಆಯಿಲು. ಮತ್ತು ಕೂದಲು ಉದುರೋದು ಸಹ ಕಡಿಮೆ ಆಗುತ್ತೆ. Thank you very much.